ಸಾನಿ ಪಮಾಗ ಸಾನಿ ಪಮಾಗ.
ಶಿವರಾತ್ರಿಯನ್ನ ದೇಶದಾದ್ಯಂತ ಎಲ್ಲ ಭಕ್ತರು ಕೂಡ ಶ್ರದ್ಧಾ ಭಕ್ತಿಗಳಿಂದ ಶಿವರಾತ್ರಿಯನ್ನ ಆಚರಿಸುತ್ತಾರೆ. ವಿವಿಧ ರೀತಿಯಾದಂತಹ ಅಂದ್ರೆ ಜಾಗರಣೆಯನ್ನ ಆಚರಿಸುವಂಥದ್ದು, ಶಿವನನ್ನ ಧ್ಯಾನಿಸುವಂಥದ್ದು, ಶಿವನಾಮಸ್ಮರಣೆಯನ್ನ ಮಾಡಿ ಶಿವನ ಧ್ಯಾನದಲ್ಲಿ ತಲ್ಲೀನರಾಗಿರ್ತಾರೆ. ಹಾಗೆಯೇ ನಮ್ಮ ಪೂರ್ವಜರು ಯಾವುದೇ ಧಾರ್ಮಿಕ ಸ್ಥಳಗಳಿಗೆ ಅಥವಾ ದೇವಸ್ಥಾನಗಳಿಗೆ ಹೋಗ್ಬೇಕು ಅಂದ್ರೆ ಪಾದಯಾತ್ರೆಗಳ ಮೂಲಕ ಭಗವಂತನನ್ನ ದರ್ಶನ ಪಡೆದುಕೊಳ್ಳಲು ಕ್ರಮಿಸುತ್ತಿದ್ದರು. ಇಂದಿಗೂ ಕೂಡ ಆ ಒಂದು ಪದ್ಧತಿಗಳು ಧರ್ಮಸ್ಥಳಕ್ಕೆ ಪಾದಯಾತ್ರೆಯ ಮೂಲಕ ಶಿವರಾತ್ರಿಯ ಸಂದರ್ಭದಲ್ಲಿ ತೆರಳುತ್ತಾರೆ. ಮಾಘ ಮಾಸದಲ್ಲಿ ಅಂತಂದ್ರೆ ಭಕ್ತರುಗಳು ಪಾದಯಾತ್ರೆ ಮೂಲಕ ತೆರಳುತ್ತಾರೆ. ತಿರುಪತಿ ತಿರುಮಲಕ್ಕೂ ಕೂಡ ಭಕ್ತರುಗಳು ಪಾದಯಾತ್ರೆಯಲ್ಲಿ ತೆರಳುವಂತದ್ದು ನೋಡಿದ್ದೇವೆ. ಆಧುನಿಕತೆಯನ್ನ ಎಷ್ಟೇ ಮೈಗೂಡಿಸಿಕೊಂಡ್ರು ಕೂಡ ಈಗಲೂ ಕೂಡ ಪಾದಯಾತ್ರೆಗಳ ಮೂಲಕ ಭಕ್ತರುಗಳು ತೆರಳಿ ಭಗವಂತನನ್ನ ದರ್ಶನ ಪಡೆದುಕೊಳ್ತಾರೆ. ಶಿವರಾತ್ರಿಯ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಲಕ್ಷಾಂತರ ಸಂಖ್ಯೆಯಲ್ಲಿನ ಭಕ್ತರುಗಳು ಪಾದಯಾತ್ರೆಯ ಮೂಲಕ ತೆರಳಿ ಭಗವಂತನ ದರ್ಶನವನ್ನ ಪಡೆದುಕೊಳ್ತಾರೆ. ಇನ್ನು ಈ ಒಂದು ಪಾದಯಾತ್ರೆಯಲ್ಲಿ ತೆರಳುವಂತಹ ಭಕ್ತರುಗಳಿಗೆ ದಾರಿ ಮಧ್ಯದಲ್ಲಿ ಸ್ವಯಂ ಸೇವಕರುಗಳು ಅಂದ್ರೆ ಯಾರು ಭಗವಂತನ ಮೇಲೆ ನಂಬಿಕೆ ನಿಲ್ಲಿಸಿರ್ತಾರೋ ಅವರು ಪಾದಯಾತ್ರೆಗಳಿಗೆ ಬೇಕಾಗಿರುವಂತಹ ಪಾನೀಯಗಳು, ತಿಂಡಿ ತಿನಿಸುಗಳು ಮತ್ತು ಅವರಿಗೆ ಉಳಿದುಕೊಳ್ಳಲು ವ್ಯವಸ್ಥೆಗಳನ್ನ ಸ್ವಯಂ ಪ್ರೇರಿತರಾಗಿ ಮಾಡ್ತಾರೆ. ಆ ರೀತಿಯಾಗಿ ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ನಗರಸಭೆಯ ಸಂಪಿಗೆ ನಗರದ ಗೋಪಾಲ್ ಶ್ರೀನಿವಾಸ್ ಕುಟುಂಬದಿಂದ ಈ ಬಾರಿ ಅದ್ದೂರಿಯಾದಂತಹ ಈ ಒಂದು ಸೇವಾ ಕಾರ್ಯವನ್ನ ಆಯೋಜಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಗುರುಪ್ರಸಾದ್, ಬಿಳೆಕಳ್ಳಿ ಶ್ರೀನಿವಾಸ್, ವಿಜಯ್ ಕುಮಾರ್, ನಾರಾಯಣ ಸ್ವಾಮಿ, ಗೋಪಿ, ನಾರಾಯಣ್ ಮುಂತಾದವರು ಸಂಪಿಗೆ ನಗರ ಮತ್ತು ಸುತ್ತಮುತ್ತಲಿನಿಂದ ಸ್ವಯಂ ಪ್ರೇರಿತರಾಗಿ ತೆರಳಿ ಧರ್ಮಸ್ಥಳದಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಕೂಡ ಮಾಡಿದ್ದರು. ಇವರಿಗೆ ಶ್ರೀ ಕ್ಷೇತ್ರದ ಧರ್ಮಾಧಿಕಾರಿಗಳಾದಂತಹ ವೀರೇಂದ್ರ ಹೆಗಡೆಯವರು ಇವರಿಗೆ ಆ ಒಂದು ಆಶೀರ್ವಾದವನ್ನು ಕೂಡ ಮಾಡಿದ್ದರು. ಈ ಒಂದು ಕುಟುಂಬ ಏನೆಲ್ಲ ಮಾಡ್ತೀವಿ, ಈ ಗೆಳೆಯರ ಬಳಗ ಅಂತೀರಾ, ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಕೈ ತೆಗಿ.
ಸೇ ಕರ್ಕೇನಮ್ಮ ಅಕ್ಕ.
ಅಣ್ಣ ವಿಡಿಯೋ ಅಣ್ಣ ಸ್ವಲ್ಪ ಇದು ವಿಡಿಯೋ ವಿಡಿಯೋ.
ಹಿಂದೆ ಹೋಗು, ಹಿಂದೆ ಹೋಗು, ಬ್ಯಾಕ್ ಸ್ಟೆಪ್ ಹೋಗು. ಹಾಂ, ಸ್ಲೋ ಸ್ಲೋ ಸ್ಲೋ.
ಇಲ್ಲ ಗುರು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಕಲ್ಲಂಗಡಿ ಬಾಳೆಹಣ್ಣು ತೊಳಿ, ಜ್ಯೂಸ್ ತೊಳಿ, ತೊಳಿ ತೊಳಿ.
ಬ್ರೋ, ನೀನು ಸ್ವಲ್ಪ ಸೈಡಿಗೆ ಬಂದ್ಬಿಡು.
ಇಲ್ಲಿ ಕೊಡಿಲ್ಲ, ಇಲ್ಲಿ ಕೊಡಿಲ್ಲ.
ಮಾಡಲು ಇದ್ದೀನಿ. ದಯವಿಟ್ಟು ತಾವು ತಿನ್ನುವಂತಹ ತಟ್ಟೆಯನ್ನು ಅತ್ತ ಇತ್ತ ಬಿಸಾಡದೆ ಮಧ್ಯಭಾಗದಲ್ಲಿ ನಿಲ್ಲಿಸಿರುವಂತಹ ಟ್ರ್ಯಾಕ್ಟರ್ನ ಟ್ರಾಲಿಗೆ ಹಾಕಿ ಸಹಕರಿಸಬೇಕು. ಮುಂಭಾಗದಲ್ಲಿ ಎಲ್ಲ ಕೌಂಟರ್ನಲ್ಲಿ ಎಲ್ಲ ಮುಂದೆ ಹೋಗಿ, ಮುಂದೆ ಹೋಗಿ, ಮುಂದೆ ಹೋಗಿ, ಎಲ್ಲ ಕೌಂಟರ್ ಖಾಲಿ. ಮುಂದೆ ಹೋಗಿ, ಮುಂದೆ ಹೋಗಿ, ಮುಂದೆ ಹೋಗಿ, ಮುಂದೆ ಹೋಗಿ, ಸೈಟ್ ಹೋಗಿ, ಸೈಟ್ ಹೋಗಿ, ಆಚೆ ಈಚೆ ನೋಡ್ಬೇಡಿ, ಸೈಟ್ ಮುಂದೆ ಹೋಗಿ, ಮುಂದೆ ಹೋಗಿ. ಕೆಲವೊಂದು ವಲಯದವರು ಜವಾಬ್ದಾರಿ ತೆಗೆದುಕೊಳ್ಳದೇ ಇರುವುದನ್ನು ಗಮನಿಸಲಾಗಿದೆ. ಆಯಾ ವಲಯದ ಹೆಸರು ಹೇಳುವಂತೆ ಮಾಡಬೇಡಿ ಇನ್ನೊಮ್ಮೆ, ದಯವಿಟ್ಟು ಗಮನಿಸಿ. ಉಜಿರೆ ಮತ್ತು ಮಡಂತ್ಯಾರು ಕೌಂಟರ್ ನಂಬರ್ ಒನ್, ಧರ್ಮಸ್ಥಳ ಮತ್ತು ಕೊಕ್ಕಡ ಕೌಂಟರ್ ನಂಬರ್ ಟೂ, ಪಳಂಜ ಮತ್ತು ವೇಣೂರು ಕೌಂಟರ್ ನಂಬರ್ ತ್ರೀ, ತಣ್ಣೀರು ಮತ್ತು Madantyar counter number four, Guruvayankere Kaniyur counter number five, Layila.
ಹೌದು, ಹೀಗೆ ನಡೆದುಕೊಂಡು ಪಾದಯಾತ್ರೆಯ ಮೂಲಕ ಹೋಗ್ತಾ ಇರುವಂತಹ ಭಕ್ತರುಗಳಿಗೆ ದಾರಿ ಮಧ್ಯದಲ್ಲಿ ಪಾನೀಯ ತಿಂಡಿಗಳನ್ನ ನೀಡುವುದು, ಹಾಗೆ ಅವರು ಎಲ್ಲೆಲ್ಲಿ ಉಳ್ಕೊಳ್ತಾರೋ ಅದೆಲ್ಲ ವ್ಯವಸ್ಥೆಯನ್ನ ಮಾಡುವಂಥದ್ದು. ನಂತರ ಶಿವರಾತ್ರಿ ಎಂದು ಅದಕ್ಕೆ ಮುನ್ನ ದಿನ ನಂತರದ ದಿನದಲ್ಲಿ ಧರ್ಮಸ್ಥಳದಲ್ಲಿಯೇ ಇದು ಅನ್ನ ದಾಸೋಹದ ಕೇಂದ್ರ ಅನ್ನ ಸಂತರ್ಪಣೆಯನ್ನು ಕೂಡ ಆಯೋಜಿಸಲಾಗಿತ್ತು. ಈ ಬಾರಿ ಹೆಬ್ಬಗೋಡಿ ನಗರಸಭೆಯ ವ್ಯಾಪ್ತಿಯಲ್ಲಿನ ಗೋಪಾಲ ಶ್ರೀನಿವಾಸ್ ಕುಟುಂಬದಿಂದ ಈ ಒಂದು ಅನ್ನ ಸಂತರ್ಪಣೆಯನ್ನು ಆಯೋಜಿಸಲಾಗಿತ್ತು. ಹಾಗೆಯೇ ಗುರುಪ್ರಸಾದ್, ಬಿಳೆಕಳ್ಳಿ ಶ್ರೀನಿವಾಸ್, ವಿಜಯ್ ಕುಮಾರ್, ನಾರಾಯಣ ಸ್ವಾಮಿ, ಗೋಪಿ ನಾರಾಯಣ್ ಮತ್ತು ಹನುಮಂತಪ್ಪನವರು ಅತಿ ಹೆಚ್ಚು ಬಾರಿ ಪಾದಯಾತ್ರೆಯ ಮೂಲಕ ತೆರಳಿ ಶಿವನನ್ನ ದರ್ಶನ ಪಡೆದುಕೊಂಡಂತವರು ಕೂಡ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಪ್ರಯಾಗ್ರಾಜ್ನಲ್ಲಿ ಕನ್ನಡದ ನಾಗಸಾಧು ಅಂತಲೇ ಖ್ಯಾತಿ ಗಳಿಸಿದಂತ ಧನಂಜಯಗಿರಿ ನಾಗಸಾಧುಗಳು ಕೂಡ ಈ ಒಂದು ವೇದಿಕೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ನೆರೆದಿದ್ದವರನ್ನು ಉದ್ದೇಶಿಸಿ ಮಾತನಾಡಿದರು. ಆ ಒಂದು ತುಣುಕುಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಯಾರೆಲ್ಲ ಈ ಒಂದು ಶಿವರಾತ್ರಿ ಎಂದು ಧರ್ಮಸ್ಥಳಕ್ಕೆ ತೆರಳಿ ಅಲ್ಲಿ ಭಗವಂತನನ್ನ ದರ್ಶನ ಪಡ್ಕೊಂಡಿರ್ತಾರೋ ಅಥವಾ ಬರ್ತಾರೋ ಅವರೆಲ್ಲರಿಗೂ ಕೂಡ ಈ ಒಂದು ಅನ್ನ ದಾಸೋಹದ ಕಾರ್ಯಕ್ರಮವನ್ನ ಮಾಡುವ ಮೂಲಕ ಭಗವಂತನ ಕೃಪೆಗೆ ಗೋಪಾಲ್ ಮತ್ತು ಶ್ರೀನಿವಾಸ್ ಕುಟುಂಬದವರು, ಹಾಗೆಯೇ ಗುರುಪ್ರಸಾದ್, ಬಿಳೆಕಳ್ಳಿ ಶ್ರೀನಿವಾಸ್, ವಿಜಯ್ ಕುಮಾರ್, ನಾರಾಯಣ ಸ್ವಾಮಿ, ಗೋಪಿ ಮತ್ತು ನಾರಾಯಣ್ ರವರು ಭಗವಂತನ ಕೃಪೆಗೆ ಪಾತ್ರರಾಗಿದ್ದರು.
ಹರ ಹರ ಮಹಾದೇವ್. ಜೈ ಶ್ರೀ ಮಂಜುನಾಥ. ಪರಮ ಪೂಜ್ಯ ಗುರುಗಳ ಚರಣಾಂತರಗಳಿಗೆ ನಮಸ್ಕರಿಸುತ್ತಾ, ಧರ್ಮಸ್ಥಳದಲ್ಲಿ ಏನೊಂದು ಪಾದಯಾತ್ರೆ, ಏನ್ ನೀವು ಪಾದಯಾತ್ರೆ ಅಂತ ಮಾಡ್ತಾ ಇದ್ದೀರಿ, ಆ ಪಾದಯಾತ್ರೆ ಒಂದು ಮಹಿಮೆ ನಮಗನ್ಸಿದ್ದು ಇವತ್ತು ನಿಮ್ಮನ್ನೆಲ್ಲ ನೋಡಿದಾಗ ಒಂದು ಕ್ಷಣ ನಮ್ಗೆ ಅನ್ಸಿದ್ದೇನಂತ ಹೇಳಿದ್ರೆ, ನಮ್ಮ karnataka ದ ಒಂದು ಶಿವಕ್ಷೇತ್ರದಲ್ಲಿ ಒಂದು ಕುಂಭಮೇಳ ನಡೀತಾ ಇದೆ ಅಂತ. ನೀವು ಯಾರ್ಯಾರು ಕುಂಭಮೇಳ ಬಂದಿರ್ತೀರಿ, ನೀವೆಲ್ಲ ಗೊತ್ತಿರುತ್ತೆ. ಕೆಲವು ಜನಕ್ಕೆ ಕುಂಭಮೇಳ ಬಂದವ್ರಿಗೆ ಮೂವತ್ತು ಕಿಲೋಮೀಟರ್ ನಡೆದಿದ್ದೀರಿ, ಅರವತ್ತು ಕಿಲೋಮೀಟರ್ ನಡೆದಿದ್ದೀರಿ, ಎಂಬತ್ತು ಕಿಲೋಮೀಟರ್, ನೂರು ಕಿಲೋಮೀಟರ್ ಸಹ ನಡ್ಕೊಂಡು ಗಂಗಾ ಸ್ನಾನಕ್ಕೆ ಬಂದಿದ್ದೀರಿ. ನಾವಲ್ಲಿ ಒಂದು ಜ್ಯೋತಿರ್ಲಿಂಗ ಅಂತ ಹೋಗ್ತೀವಿ. ಒಂದು ಜ್ಯೋತಿರ್ಲಿಂಗ ಸಮಾನವಾದಂತಹ ಒಂದು ಭೂತನ ಭೂತಗಣಗಳ ಒಂದು ಅತಿ ಹೆಚ್ಚು ಅದ್ಭುತವಾದಂತಹ ಒಂದು ಶಕ್ತಿ ಇರ್ತಕ್ಕಂಥ ಒಂದು ಕ್ಷೇತ್ರ ಅಂದ್ರೆ ಧರ್ಮಸ್ಥಳ ಅಂತ. ನಾವು ನಾಗಸಾಧುಗಳಾಗಿ ಎಲ್ಲಿ ನಾವು ಶಿವನ ಒಂದು ಭೂತಗಣಗಳ ಶಕ್ತಿ ಅತ್ಯುತ್ತಮವಾಗಿರುತ್ತೆ ಮತ್ತೆ ಅದ್ಭುತವಾಗಿರುತ್ತೆ ಅಂತಂತ ಶಕ್ತಿಗಳನ್ನ ನೋಡ್ತಾ ಇರ್ತೀವಿ. ಅಂತಹ ಒಂದು ಅದ್ಭುತವಾದಂತಹ ಒಂದು ಕ್ಷೇತ್ರ ಅಂತ ಹೇಳಿದ್ರೆ ಅದು ಅನ್ನಪೂರ್ಣೇಶ್ವರಿ ಸಮೇತವಾದಂತಹ ಕ್ಷೇತ್ರ ಅಂತ ಹೇಳಿದ್ರೆ ಅದು ಧರ್ಮಸ್ಥಳ ಅಂತ ತಪ್ಪಿಲ್ಲ. ಏನಿವತ್ತು ಆ ತಾವೆಲ್ಲ ಇವತ್ತು ಏನೊಂದು ಪಾದಯಾತ್ರೆಯನ್ನ ಮಾಡ್ಕೊಂಡ್ ಬಂದಿದ್ದೀರಿ, ತಮ್ಗೆಲ್ಲ ಇವತ್ತು ಒಂದು ಅಲ್ಲಿ ನಮ್ಮ ಗರ್ಭಗುಡಿಯಲ್ಲಿರ್ತಕ್ಕಂಥ ಮಂಜುನಾಥನ ಒಂದು ದರ್ಶನವಾದ್ರೆ, ಎರಡನೇ ಮಂಜುನಾಥ ಅಂತ ಹೇಳಿದ್ರೆ ನಮ್ಮ ಪೂಜ್ಯ ಪರಮ ಪೂಜ್ಯ ಬುದ್ಧಿಯವರು. ಯಾಕೆ ಅಂತ ಹೇಳಿದ್ರೆ ಇವತ್ತು ಮಂಜುನಾಥ ಸ್ವಾಮಿ ನಿಮ್ಮ ಹತ್ರ ಮಾತಾಡಲ್ಲ, ಆದ್ರೆ ಮಂಜುನಾಥನ ಪ್ರತಿ ಸ್ವರೂಪ ಅನ್ನದಾನ, ಅನ್ನವನ್ನ, ಅನ್ನದಾಸೋಹವನ್ನ, ವಿದ್ಯಾದಾಸೋಹವನ್ನ, ಪ್ರತಿ ರೀತಿಯಾದಂತಹ ಎಲ್ಲಾ ರೀತಿಯ ಕಷ್ಟಗಳಿಗೆ ಒಂದು ಆಶೀರ್ವಾದವನ್ನ ಕೊಟ್ಟಿರ್ತಕ್ಕಂಥ ಮಂಜುನಾಥ ಕ್ಷೇತ್ರನಾಥ ಅಂತ ಹೇಳಿದ್ರೆ ನಮ್ಮ ಪರಮ ಪೂಜ್ಯ ಗುರುಗಳು. ಇವತ್ತೆಲ್ಲ ಏನಿವತ್ತು ನೀವು ಇಷ್ಟೆಲ್ಲ ಒಂದು ಕಷ್ಟ ಬಿದ್ದು ಒಂದು ಪಾದಯಾತ್ರೆ ಸಂಕಲ್ಪಗಳನ್ನ ಕಷ್ಟ ಬಿದ್ದು ಬಂದಿದ್ದೀರಿ. ಅಲ್ಲಿಂದ ಮುನ್ನೂರು ಕಿಲೋಮೀಟರ್ ಇಂದ ಬರ್ತೀರಿ, ಬಂದ ಒಂದು ಸೆಕೆಂಡಿಗೆ ಧರ್ಮಸ್ಥಳ ನೋಡ್ತಾ ಇದ್ದಂಗೆ ಮುನ್ನೂರು ಕಿಲೋಮೀಟರ್ ನೋವು ಒಂದು ಸೆಕೆಂಡ್ ಹೊರಟೋಗುತ್ತೆ, ಅರೋಹರ ಅಂತ ಹೊರಟೋಗುತ್ತೆ. ನೀವು ನೇತ್ರಾವತಿಯಲ್ಲಿ, ನೇತ್ರಾವತಿ ಅಂತಂದ್ರೆ ನೇತ್ರಾಕ್ಷಿ ಅಂತ, ಆ ನೇತ್ರಾಕ್ಷಿ ಒಳಗಡೆ ಮುಳುಗ್ತಾ ಇದ್ದಂಗೆ ನಿಮ್ಮಲ್ಲಿ ಇರ್ತಕ್ಕಂಥ ಅಕ್ಷಿ ಕಷ್ಟ ಎಲ್ಲವೂ ಸಹ ಹೊರಟೋಗುತ್ತೆ. ಇದು ಈ ಧರ್ಮಸ್ಥಳ ಕ್ಷೇತ್ರದ ಒಂದು ಶಕ್ತಿಯ ಒಂದು ಹಿರಿಮೆ. ಹಾಗಾಗಿ ತಾವೆಲ್ಲ ಏನೊಂದು ಈ ಕ್ಷೇತ್ರದಲ್ಲಿ ಬಂದಿದ್ದೀರಿ. ಮತ್ತೆ ಒಂದು ವಿಚಾರ ಏನ್ ನಿಮ್ಮಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಶಿವಕ್ಷೇತ್ರ ಅಂತ ಹೇಳಿದ್ರೆ ಯಾವತ್ತೂ ಶಾಂತವಾಗಿರುತ್ತೆ. ನಾವೇನೋ ಮಾತಾಡ್ತಾ ಇದೀವಿ, ನಮ್ದೇನೋ ಒಂಚೂರು ಧ್ವನಿ ಸ್ವಲ್ಪ ಜಾಸ್ತಿ ಇದೆ, ಜೋರಾಗಿ ಮಾತಾಡ್ತಾ ಇದೀವಿ ಸತ್ಯ. ಆದ್ರೆ ಪರಮ ಪೂಜ್ಯ ಗುರುಗಳು ಯಾವತ್ತು ನೀವು ಎಲ್ಲಿ ಹೋದ್ರು ಏನ್ ಕೇಳ್ತೀರಿ, ಶನಿ ಗುರು ಬಲ ಇರ್ಲಿ ಅಂತ. ಈ ಕ್ಷೇತ್ರನಾಥನಿಗೆ ಬಂದ್ರೆ ಶಿವಬಲ ಜೊತೆ ಗುರುಬಲ ಬೇಕು ಅಂತಂದ್ರೆ ಪೂಜ್ಯರಿಗೂ ನಾವು ಗೌರವ ಕೊಡ್ಬೇಕಾದ ಧರ್ಮ ಅಲ್ವೇ.
ಎಷ್ಟು ಬಾರಿ ರಿಕ್ವೆಸ್ಟ್ ಮಾಡಿದ್ರು ಆದ್ರೂ ನಮ್ಮ ಜನ ಒಂದು ಒಮ್ಮೊಮ್ಮೆ ಶಿವಭಕ್ತಿ ಜಾಸ್ತಿಯಾಗಿ ಓಂಕಾರವನ್ನ ಜಾಸ್ತಿ ನೋಡಿ ಸ್ಟಾರ್ಟ್ ಮಾಡ್ತಾರೆ. ಆಗ ಏನಾಗ್ಬಿಡುತ್ತೆ ಏನಂದ್ರೆ, ಪೂಜೆಯ ಒಂದು ಲೆಕ್ಕಾಚಾರಕ್ಕೆ ನೀವು ಎಲ್ಲೋ ಒಂದ್ ಕಡೆ ನೀವು ಮಾಡಿದಂತ ಒಂದು ಈ ಒಂದು ಪಾದಯಾತ್ರೆಯ ಒಂದು ಫಲವನ್ನ ಎಲ್ಲೋ ಮೈನಸ್ ಮಾಡ್ಕೋತಾ ಇದ್ದೀರೇನೋ ಅಂತ ನಿಮ್ಗೆ ಅನ್ಸ್ ಅನ್ಸ್ಕೋಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ನೀವು ಇಲ್ಲಿ ಪೂಜೆಯ ಮಾತುಗಳು ತಗೊಂಡಿಲ್ಲ ಅಂದ್ರೆ ಮಂಜುನಾಥ ಮಾತು ಕೇಳ್ತಾ ಇಲ್ಲ ಅಂತ ಅರ್ಥ. ಅರ್ಥವಾಗ್ತಿದ್ಯಾ? ಯಾಕೆಂದ್ರೆ ನಿಮ್ಮಲ್ಲಿ ಧರ್ಮಸ್ಥಳ ಮಂಜುನಾಥಪ್ಪ ನಿಮಗೆ ದರ್ಶನ ಕೊಡ್ತಾರೆ, ಆದ್ರೆ ಧರ್ಮಸ್ಥಳದ ಮಂಜುನಾಥನ ಪ್ರತಿ ಸ್ವರೂಪ ನಮ್ಮ ಪರಮ ಪೂಜ್ಯ ಗುರುಗಳು ನಮ್ಮ ಹತ್ರ ಮಾತಾಡ್ತಾರೆ, ನಿಮ್ಗೆ ಆಶೀರ್ವಾದ ಮಾಡ್ತಾರೆ, ನಿಮ್ಗೆ ಅನುಗ್ರಹವನ್ನ ಕೊಡ್ತಾರೆ. ಇವತ್ತು ಎಷ್ಟೋ ಇವತ್ತು ನಮ್ಮ ಏನ್ ನಮ್ಮ ಹೊರನಾಡಿನ ಅನ್ನಪೂರ್ಣೇಶ್ವರಿ ಕ್ಷೇತ್ರ ಇದೆ, ಹಾಗೆ ಧರ್ಮಸ್ಥಳದಲ್ಲೂ ಒಂದು ಅನ್ನಪೂರ್ಣೇಶ್ವರಿ ಕ್ಷೇತ್ರ ಇದೆ ಅಂತ ತೋರಿಸ್ಕೊಟ್ಟಂತ ಪರಮ ಪೂಜ್ಯರು ಅನ್ನದಾನಿ ಅನ್ನ ಅನ್ನದಾಸೋಹಿ ಅಂತ ಹೇಳಿದ್ರಲ್ಲಿ ಎರಡು ಮಾತಿಲ್ಲ. ಯಾಕೆಂದ್ರೆ ತಮ್ಗೆಲ್ಲ ಗೊತ್ತಿದೆ ಧರ್ಮಸ್ಥಳದಲ್ಲಿ ಹೇಗೆ ಯಾವ ರೀತಿ ಅಂತ ಹೇಳ್ಬಿಟ್ಟು, ಹೇಗೆ ಮಹಾಕುಂಭಮೇಳದಲ್ಲಿ ಲಕ್ಷಾಂತರ ಜನ ಬಂದ್ರು, ಕೋಟ್ಯಾಂತರ ಜನ ಬಂದ್ರು, ಹೇಗೆ ಪ್ರಸಾದ ವ್ಯವಸ್ಥೆ ಆಗುತ್ತೆ. ಈ ಒಂದು ಪಾದಯಾತ್ರೆ ಅಲ್ಲ, ಪ್ರತಿನಿತ್ಯವೂ ಸಹ ಇಲ್ಲಿ ಕುಂಭಮೇಳ ನಡೀತಾನೆ ಇರುತ್ತೆ. ಇದು ಧರ್ಮಸ್ಥಳದ ಒಂದು ಹಿರಿಮೆ ಅಂತ ಹೇಳ್ಕೊಳ್ಳೋಕೆ ನಮಗೂ ಸಹ ಹೆಮ್ಮೆ ಆಗುತ್ತೆ. ನಮ್ಮ ಬದಿಯವರ ಹೆಸರಲ್ಲಿರ್ತಕ್ಕಂಥ ವೀರೇಂದ್ರ ಹೆಗ್ಗಡೆ ಯುವ ಬ್ರಿಗೇಡಿಂದ ನಮಗೆ ಒಂದು ವಿಶೇಷವಾದಂತಹ ಒಂದು ಆಹ್ವಾನ ಬಂದಿತ್ತು. ಗುರುಗಳೇ ಈ ರೀತಿ ಇದೆ, ಈ ರೀತಿ ಹೀಗೆ ಒಂದು ನಮ್ಮ ಯುವ ಪಡೆಯಿಂದ ಇದು ಮಾಡ್ತೀವಿ ಅಂತ ಬಂದು ಗುರುಗಳ ಒಂದು ಇದನ್ನ ವಿಚಾರವನ್ನು ಮಾತಾಡಿದ್ರು. ಹಾಗಾಗಿ ನಾವು ಆ ಒಂದು ಇದನ್ನ ನಾವು ಸ್ವೀಕಾರ ಮಾಡಿ ಹೇಗೂ ಅಪ್ಪನಿಗೂ ಗಂಗೆ ಕೊಟ್ಟ ಆಗುತ್ತೆ, ಮತ್ತೆ ಪೂಜ್ಯ ಗುರುಗಳ ದರ್ಶನವೂ ಸಹ ಆಗುತ್ತೆ, ಹಾಗೆ ಒಂದು ಯುವ ಪೀಳಿಗೆಗೆ ಒಂದು ಸಾರಥಿಯಾಗಿ ಒಂದು ಆಶೀರ್ವಾದ ಮಾಡಿದಾಗ ಆಗುತ್ತೆ ಅಂತ ಹೇಳಿ ಒಂದು ನಮ್ಮ ಒಂದು ಅಪ್ಪನ ಕ್ಷೇತ್ರಕ್ಕೆ ನಾವು ಗಂಗಾಜಲವನ್ನು ಎತ್ಕೊಂಡು ಕ್ಷೇತ್ರಕ್ಕೆ ಬಂದಿದ್ವಿ. ಆದಷ್ಟು ಮತ್ತೆ ತಮ್ಮೆಲ್ಲರಲ್ಲೂ ಒಂದು ಮನವಿ ಏನಂತ ಹೇಳಿದ್ರೆ, ಕ್ಷೇತ್ರವನ್ನ ದಯವಿಟ್ಟು ಸ್ವಚ್ಛವಾಗಿಡಿ, ಕಾ ನೇತ್ರಾವತಿಯಲ್ಲಿ ಯಾವುದೇ ಕಾರಣಕ್ಕೂ ಬಟ್ಟೆಗಳನ್ನು ಬಿಡಬೇಡಿ, ಧರ್ಮ ನಿಮ್ಗೆ ನದಿಯಲ್ಲಿ ಶಾಂಪು ಸೋಪ್ ಹಾಕೊಂಡು ಸ್ನಾನಗಳನ್ನು ಮಾಡಬೇಡಿ. ಮಂಜುನಾಥ ಶಾಂಪು ಸೋಪ್ ಹಾಕೊಂಡು ಸ್ನಾನ ಮಾಡಿಲ್ಲ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.